Hello everyone, ಇದು ನಿಮ್ಮ ನೇತ್ರ. Thank you so much ನನ್ನ ವೀಡಿಯೋ ನೋಡ್ತಿರೋರೆಲ್ಲರಿಗೂ. ಬಟ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಷಯ ಬಂದುಬಿಟ್ಟು ಬಿಗ್ ಬಾಸ್ ಬಗ್ಗೆ. ಆಲ್ರೆಡಿ ಒಂದು ಪ್ರೋಮೋ ರಿಲೀಸ್ ಆಗಿದೆ, ಇವತ್ತು ನೋಡೇ ಇರ್ತೀರಾ. ಅದರಲ್ಲಿ ವಿನಯ್ ಮತ್ತು ಪ್ರತಾಪ್ ಕನ್ವರ್ಸೇಷನ್ ತೋರಿಸ್ತಾರೆ. ಮೋಸ್ಟ್ಲಿ ಆ ಕನ್ವರ್ಸೇಷನ್ ಆ ಬುಕ್ ಟಾಪಿಕ್ ಇರುತ್ತಲ್ಲ, ಯಾರ್ಯಾರು ನಿಮಗೆ ಕೊಟ್ಟಿರೋ ಲೇಬಲ್ ಒಪ್ಪಲ್ಲ ಅಂತ ಏನಾದರೂ ಆರ್ಗ್ಯೂ ಮಾಡಿರಿ ಅಂತ ಏನಾದರೂ ಕೊಟ್ಟಿದ್ದಂಗಿದ್ದಾರೆ ಬಿಗ್ ಬಾಸು. ಬಟ್ ಕಾದು ನೋಡಬೇಕು ನಾವು ನೈಟ್ ಎಪಿಸೋಡ್ಗೆ. ಆಗ ಬಿಗ್ ಬಾಸ್ ಹೇಳ್ತಾರೆ, ಈಗ ಮನೆಯಲ್ಲಿ ಮನೆ ಮನೇಲಿರೋರಿಗೆಲ್ಲ ಮುಖಕ್ಕೆ ಬೂದಿ ಹಚ್ಕೊಂಡು ಈ ಅನ ಅಮಾಯಕನ ಥರ ಈ ಮನೇಲಿ ಇರೋದಂದರೆ ಪ್ರತಾಪ್ ಅಂತ ಹೇಳ್ತಾರೆ. ಅದು ನಿಮ್ಗೆ ಏನು ಅನ್ನಿಸ್ತು ಫ್ರೆಂಡ್ಸ್ ಆ ಸ್ಟೇಟ್ಮೆಂಟ್ ಮೇಲೆ? ಅವ್ರು ನಿಜವಾಗ್ಲೂ ಅಮಾಯಕನ ಥರ ಆ್ಯಕ್ಟ್ ಮಾಡ್ತಾ ಇದ್ದಾರಾ, ಎಲ್ಲರಿಗೂ ಮೋಸ ಮಾಡ್ತಾ ಇದ್ದಾರಾ ಅಂತ ನಿಮ್ಗೆ ಅನ್ಸುತ್ತಾ? ನನಗೇನೋ ಅನ್ಸಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಪ್ರತಾಪ್ಗೆ ಆಚೆ ನಡೆದಿರೋ ಸಿನಾರಿಯೋಸ್ ನಾನು ಇಲ್ಲಿವರೆಗೂ ಹೆಂಗೆ ಪೋರ್ಟ್ರೇ ಮಾಡ್ತಿದ್ನೋ ಅನ್ನೋ ಭಯ ಅವ್ರಿಗೆ ಇಷ್ಟು ದಿನ ಇತ್ತು. ಬಟ್ ಅವ್ರ ಅಪ್ಪ ಅಮ್ಮ ಬಂದುಬಿಟ್ಟು ಅದಕ್ಕೊಂದು ಕ್ಲಾರಿಟಿ ಕೊಟ್ಟು ಹೋದಾಗ್ಲಿಂದ ಪ್ರತಾಪ್ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಡ್ಯಾನ್ಸ್ ಅಂದರೆ ಒಂದು ಇಮೇಜ್ ಡಿಸ್ಪ್ಲೇ ಮಾಡಿರ್ತಾರೆ, ಅದು ಹಾಡು ಗೆಸ್ ಮಾಡಬೇಕು ಅಂದಾಗೂ ಕೂಡ ಪ್ರತಾಪ್ ಎಷ್ಟು ಇನಿಷಿಯೇಟಿವ್ ತೊಗೊಂಡು ಡ್ಯಾನ್ಸ್ ಮಾಡಿದ್ದು ಎಲ್ಲನೂ ತುಂಬ ಚೆನ್ನಾಗಿತ್ತು. ಅವರೆಲ್ಲೂ ಅಮಾಯಕನ ಥರ ಹಂಗೆಲ್ಲೂ ಇಲ್ಲ. ಮುಂಚೆ ಸ್ವಲ್ಪ ಭಯ ಪಟ್ಕೊಂಡಿದ್ರು, ಅಮಾಯಕನ ಥರ ಅಲ್ಲ, ಯಾಕಂದರೆ ಎಂಥ ಸಿಚುವೇಶನ್ ನಾನು ಆಚೆ ಫೇಸ್ ಮಾಡಿ ಬಂದಿದ್ದೀನಿ ಅಂತ ಗೊತ್ತಿದ್ದು ಅದಕ್ಕಷ್ಟೇ. ವಿನಯ್ ಪಾಸ್ ಮಾಡಿದ ಸ್ಟೇಟ್ಮೆಂಟ್ ನನಗೆ ಒಪ್ಪಿಗೆ ಆಗಲಿಲ್ಲ. ಅದಕ್ಕೆ ಪ್ರತಾಪ್ ಅವರು ಹೇಳ್ತಾರೆ, ನೀವು ಅಂದಂಗೆಲ್ಲ ಅನ್ನಿಸ್ಕೊಳಕ್ಕಾಗಲ್ಲ, ಪರಿಣಾಮ ಕೂಡ ಚೆನ್ನಾಗಿರಲ್ಲ ಅಂತ ಎಲ್ಲ ಹೇಳ್ತಾರೆ. ಅದು ಕರೆಕ್ಟೇನೆ. ಒಂದು ಸಲ ಎರಡು ಸಲ ಓಕೆ, ಬಟ್ ಮೂರು ಮೂರು ಸಲ ಹಂಗೆ ಅಂದರೆ ಅದು ಚೆನ್ನಾಗಿರಲ್ಲ. ಯಾಕಂದರೆ ಇಷ್ಟೇ ಅಲ್ಲ, ನಿನ್ನೆ ನೋಡಿರ್ತೀರ ಸಂಡೇ ಎಪಿಸೋಡ್ ಸ್ಟಾರ್ಟ್ ಸ್ಟಾರ್ಟ್ ಆಗಬೇಕಾದ್ರೇ ಏನೋ ಬೇಕಾಗಿಲ್ಲದ ಕನ್ವರ್ ಕಾಂಟ್ರವರ್ಸಿಯಿಂದ ನಾನು ಮುಂದೆ ಚೀಪ್ ಚೀಪ್ ಕಾಂಟ್ರವರ್ಸಿಯಿಂದ ನಾನು ಮುಂದಕ್ಕೆ ಬಂದಿಲ್ಲ ಅಂತ ಪ್ರತಾಪ್ನ ಉದ್ದೇಶಿಸ್ಕೊಂಡೇ ವಿನಯ್ ಮಾತಾಡ್ತಾರೆ. ಅದನ್ನು ಕೂಡ ಅದು ನನಗೆ ತಪ್ಪು ಅನ್ನಿಸ್ತು. ಯಾಕಂದರೆ ಔಟ್ಸೈಡ್ ಏನಿರುತ್ತೋ ಅದನ್ನು ಮಾತಾಡಬಾರ್ದು. ಇಲ್ಲಿ ಏನಿರುತ್ತೋ Bigg Boss performance, Bigg Boss ಸ್ಟೇಜಿಗೆ ಬಂದಮೇಲೆ ಬಿಗ್ ಬಾಸಲ್ಲಿ ಹೌಸಲ್ಲಿ ಇರಬೇಕಾದ್ರೆ ಪರ್ಫಾರ್ಮೆನ್ಸ್ ಬಗ್ಗೆ ಮಾತ್ರ ಅವ್ರು ಮಾತಾಡಬೇಕು. ಅದು ಕೂಡ ನನಗೆ ಅನ್ವಾಂಟೆಡ್ ಅನ್ನಿಸ್ತು. ಮೋಸ್ಟ್ಲಿ ಅದು ಕೂಡ ಆ ಥರ ಅಲ್ಲಿ ಮಾತಾಡಿ ಮತ್ತೆ ಈ ಥರ ಬಂದುಬಿಟ್ಟು ಅಗೇನ್ ಪ್ರತಾಪ್ನ ಟಾರ್ಗೆಟ್ ಮಾಡ್ತಿರೋದಕ್ಕೆ ಪ್ರತಾಪ್ಗೆ ಒಂದು ಸ್ವಲ್ಪ ಟ್ರಿಗರ್ ಆಗಿದೆ ಅನಿಸುತ್ತೆ. ಟ್ರಿಗರ್ ಆಗೋದ್ರಲ್ಲಿ ತಪ್ಪೇ ಇಲ್ಲ. ಮತ್ತು ಯಾರು ನೀನು ಹೇಳ್ಕೊಡೋಕ್ಕೆ, ನೀನು ಯಾರು ಮಾತಾಡೋಕ್ಕೆ ಅಂತಾರೆ. ಪ್ರತಾಪ್ ಬಗ್ಗೆ ಮಾತಾಡಿದ್ದಕ್ಕೇ ಪ್ರತಾಪ್ ವಾಯ್ಸ್ ರೇಸ್ ಮಾಡಿದ್ದು, ಇಲ್ಲಾಂದರೆ ಪ್ರತಾಪ್ ವಾಯ್ಸ್ ರೇಸ್ ಮಾಡ್ತಾ ಇರಲಿಲ್ಲ ಅನಿಸುತ್ತೆ. ವಿನಯ್ ಯಾರು ಯಾರ ಹತ್ರ ಕಿರ್ಚಾಡ್ಕೊಂಡು ಜಗಳಾಡ್ಕೊಂಡು ಇದ್ರೂ ಕೂಡ ಪ್ರತಾಪ್ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಅಯ್ಯೋ ಏನಾದರೂ ಮಾತಾಡ್ಕೊಳ್ಳಿ ಅಂತಾರೆ. ಅವ್ರ ವಿಷಯ ಬಂದು ಮಾತಾಡ್ತಿರೋದಕ್ಕೋಸ್ಕರ ಮಾತ್ರನೇ ಪ್ರತಾಪ್ ಅವರು ವಾಯ್ಸ್ ರೇಸ್ ಮಾಡಿದ್ದು. ಯಾವನೋ ಇವನು ಅಂತೆಲ್ಲ ಸಿಂಗುಲರ್ ಆಗಿ ಯೂಸ್ ಮಾಡಿ ವಿನಯ್ ಅವರು ಮಾತಾಡಿದ್ದು ನಿಮ್ಗೇನು ಅನ್ನಿಸುತ್ತೆ ಫ್ರೆಂಡ್ಸ್? ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಇದು ನನಗೆ ಈ ಪ್ರೋಮಲ್ಲಿ ಅನಲೈಸ್ ಮಾಡಬೇಕು ಅಂತ ಅನಿಸಿದ್ದು. ನಿಮ್ಮ ಒಪಿನಿಯನ್ ಏನಿರುತ್ತೆ ಅಂತಲೂ ಕೂಡ ನನ್ನ ಹತ್ರ ಶೇರ್ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರ್ತೋಗಬೇಡಿ, ಶೇರ್ ಮಾಡಿ, ಮತ್ತು ಹಾಗೆಯೇ ನೋಟಿಫಿಕೇಷನ್ ಐಕನ್ನ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ that ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ವೀಡಿಯೋ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟ್ಲಿ ಪಾಪಪ್ ಆಗುತ್ತೆ, ನೀವು ಇಮಿಡಿಯೇಟ್ಲಿ ನನ್ನ ವೀಡಿಯೋ ನೋಡ್ಬೋದು. Thank you.